ನಮ್ಮ ಕರ್ನಾಟಕದ ಜನರಿಗೆ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ ಏನ್ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಕೆಲವರು ಹೆದರ್ತಾರೆ ಹೆದರಿ ಅವ್ರಿಗೆ ಫೈನಾನ್ಸ್ ಇಲ್ಲ ಅದು ಇಲ್ಲ ಅಂತ ಹೆದರಿ ಹಿಂದೆ ಕುತ್ಕೊಳ್ತಾರೆ ನೀವು ಹೆದರೋದೇನು ಅವಶ್ಯ ಇಲ್ಲ ಯಾಕಂದ್ರೆ ಹೊರ ರಾಜ್ಯದವ್ರು ಬಂದು ಯುವಕರುಗಳು ಬಂದೇ ಇಲ್ಲೆಲ್ಲ ಸ್ಟ್ಯಾಂಡ್ ಆಗ್ತಾ ಇದಾರೆ ಅದೇ ತರ ನೀವು ಧೈರ್ಯ ತಗೋರಿ ಎಲ್ಲ ಹಣದ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡು ನೀವು ಪೇಪರ್ ಪ್ಲೇಟ್ ನ ಬಂಡವಾಳ ಹಾಕಿ ನೀವು ಪ್ರೊಡಕ್ಷನ್ ಮಾಡಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದ್ ಸಮಸ್ಯೆ ನಂಬರ್ ಅಷ್ಟೇ ಆದ್ರೆ ಅವ್ರು ವರ್ಕ್ ಮಾಡ್ತಾ ಇದ್ರೆ ಹನ್ನೆರಡು ಯೋಚನೆ ಬರ್ತಾವ್ ಆಮೇಲೆ ಒಂದೊಂದು ಕಾಯಿಲೆಗಳು ಬರ್ತಾವ ಅದ್ರ ಸೇರ್ಸ್ಕೊಂಡು ಏನು ಮಾಡ್ತಾ ಇಲ್ಲ ಏನು ಮಾಡ್ತಾ ಇಲ್ಲ ನಾನು ಅನ್ನೋದೇ ಇರತ್ತೆ ತಲೆಗ ಹಂಗಾಗಿ ಈ ತರ ಬಿಸ್ನೆಸ್ ಮಾಡ್ಕೊಂಡ್ರ ಒಂದು ಮೇಂಟೈನ್ ಆಗತ್ತ ಅವ್ರದ್ ಹೆಲ್ತ್ಗೆ ಆ ಟೆನ್ಶನ್ ಒಂದ ಒಂದ್ಸಲ ಅನುಭವ ಆಗಿದೆ ಹೆಸರು ಹೇಳೋದ್ ಬೇಡ ಆದ್ರ ಇಲ್ಲೇ ತಗೊಳ್ರಿ ರಾ ಮೆಟೀರಿಯಲ್ ನಮಗ ಕೊಡ್ರಿ ನಾವ್ ದುಡ್ಡು ಕೊಡ್ತೇವೆ ಅಂದ್ರು ಆಮೇಲೆ ಗೊತ್ತಾಯ್ತು ಇಲ್ಲ ಅವ್ರ ತಗೊಳಂಗಿಲ್ಲ ಸುಮ್ನೆ ಮಷಿನ್ ತಗೊಂಡವರ್ಗೆ ಅಷ್ಟೇ ಮಾಡ್ತಾರ ಮಷಿನ್ ತಗೊಂಡಾದ್ಮೇಲೆ ಮುಗಿತರಿ ನಿಮ್ ಕೆಲ್ಸ ನಿಮ್ನೇ ಏನ್ ಮಾರ್ಕೆಟಿಂಗ್ ನಿಮ್ನೇ ಮಾಡ್ಕೋಬೇಕು ಅಂತ ಗೊತ್ತಾಯ್ತು ಅಲ್ಲಿ ಕೈ ಬಿಟ್ಟಿವಿ ಅಲ್ಲಿಗೆ ಅದಾದ್ಮೇಲೆ ಮತ್ತೂನು ಏನೋ ಅದ್ ನಮ್ಗೆ ಎಳಿತಿತ್ತೇನೋ ಹಂಗಾಗಿ ಇನ್ನೊಂದ್ ಕಡೆ ಇಲ್ ಪ್ರಿನ್ಸ್ ಅವ್ರ ಹತ್ರ ಹೋಗಿ ಕೇಳಿದ್ಮೇಲೆ ಅವ್ರು ಈ ತರ ಎಲ್ಲ ನೀವು ಮಾರ್ಕೆಟಿಂಗ್ ನೀವೇ ಮಾಡ್ಬೇಕ್ರಿ ಅಂದ್ರೆ ನೀವು ಬರೀ ಅವ್ರ ಡಿಪೆಂಡ್ ಆಗೋ ಬರ್ಲಿ ನೀವ್ ಎಷ್ಟ್ ನಿಮಗೆ ನಿಮ್ಗೆ ದೊಡ್ಡದಿದ್ದ ಸಂಬಳ ಇದ್ದಂಗ ಅಂತ ಅಂದ್ರು ಹಂಗಾಗಿ ಅಷ್ಟಾದ್ರೂ ಕಷ್ಟ ಪಡೋಣ ಅಂತ ಡಿಸೈಡ್ ಮಾಡಿ ಹಾಕಿದೀವಿ ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಶಲು ಹೇಗಿದ್ದೀರಾ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ನ ಮಾಡಿ ಸಕ್ಸಸ್ ಆದವ್ರನ್ನ ತೋರಿಸ್ರಿ ಅಂತ ಎಷ್ಟೋ ಜನ ಹೇಳ್ತಾ ಇದ್ರಿ ಸೊ ಹಾಗಾಗಿ ಇವತ್ತು ಅರವತ್ತು ವಯಸ್ಸು ಆದ್ಮೇಲೆ ರಿಟೈರ್ಡ್ ಆದ್ಮೇಲೆ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಹಾಕೊಂಡ್ಬಿಟ್ಟು ಸಕ್ಸಸ್ ಆದಂತಹ ದಂಪತಿಗಳನ್ನ ನಿಮ್ಗೆ ಭೇಟಿ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಬನ್ನಿ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ನ ತಿಳ್ಸ್ಕೊಡ್ತೀನಿ ಅವ್ರು ಹೇಗೆ ಶುರು ಮಾಡಿದ್ರು ಯಾವ ರೀತಿ ಸಕ್ಸಸ್ ಆಗಿದ್ರು ಪ್ರತಿ ಒಂದು ವಿಷಯನ ತಿಳ್ಕೊಂಬರೋಣ ಅವರನ್ನು ಭೇಟಿ ಮಾಡಿ ಬನ್ನಿ ಸ್ನೇಹಿತರು ನಮಸ್ಕಾರ ಸರ್ ನಮಸ್ಕಾರ ಮೇಡಂ ನಮಸ್ಕಾರ ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ ಸೊ ನಮ್ ಗೊತ್ತಾಯ್ತು ಈಗಾಗ್ಲೇ ನೀವು ರಿಟೈರ್ಡ್ ಪರ್ಸನ್ ಆದ್ರೂ ಕೂಡ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದಿರ ಅಂತ ಹೇಳಿ ಬಹಳ ಕ್ಯೂರಿಯಾಸಿಟಿ ಇದೆ ನನಗೂ ಕೂಡ ನಿಮ್ಮ ಈ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಮತ್ತೆ ನಿಮ್ಮ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸರ್ ನಿಮ್ಮ ಕಿರು ಪರಿಚಯನ ಮಾಡ್ಕೊಟ್ಬಿಡಿ ನಾವು ಎಂಪ್ಲಾಯ್ಸ್ ಇದ್ದೀವಿ ಮೇಡಂ ರಿಟೈರ್ಡ್ ಆಯ್ತು ರಿಟೈರ್ಡ್ ಆದ್ಮೇಲೆ ಮನೇಲಿ ಕುತ್ಕೊಂಡು ಏನ್ ಮಾಡೋದು ಮನೇಲಿ ಕುತ್ಕೊಂಡ್ಬಿಟ್ಟು ಸುಮ್ಮನೆ ಹನ್ನೆರಡು ವಿಚಾರ ಬರ್ತಾವ ಅದ್ರ ಬದ್ಲಿ ಏನಾರ ಒಂದು ಕೆಲಸ ಮಾಡಿದ್ರ ನಮಗ್ ಮುಂದ ಅಂದ್ರೆ ಜೀವನಕ್ಕೆ ಹೆಲ್ಪ್ ಆಕತಿ ಅಂತ ತಿಳ್ಕೊಂಡು ಅಲ್ಲಿ ಕುಂತ ವಿಚಾರ ಮಾಡೋ ಬದ್ಲಿ ಇದನ್ನ ಪೇಪರ್ ಪ್ಲೇಟ್ ತಯಾರು ಮಾಡೋ ಬಿಸ್ನೆಸ್ ಮಾಡೋ ಅಂತ ತಿಳ್ಕೊಂಡು ಅದಕ್ಕೆ ಕೈ ಹಾಕಿದೀವಿ ಮೇಡಮ್ ನಮ್ಮ ಮಿಸ್ಸಸ್ ಅನ್ನ ಇಬ್ರು ಇಬ್ರು ಕೂಡಿ ಮಾತಾಡ್ಕೊಂಡು ಇಬ್ರು ಡಿಸ್ಕಸ್ ಮಾಡಿ ಕೈ ಹಾಕಿ ಇಬ್ರು ಮಾಡ್ತಾ ಇದೀವಿ ಈಗ ಸಿಕ್ಸ್ಟಿ ಅನ್ನೋದು ಒಂದ್ ನಂಬರ್ ಅಷ್ಟೇ ಆದ್ರೆ ಅವರು ವರ್ಕ್ ಮಾಡ್ತಾ ಇದ್ರಾದ್ಮೇಲೆ ಮನೇಲಿ ಇದ್ರೆ ಹನ್ನೆರಡು ಯೋಚನೆ ಬರ್ತಾವ್ ಆಮೇಲೆ ಒಂದೊಂದು ಕಾಯಿಲೆಗಳು ಬರ್ತಾವ್ ಅದ್ರನ್ನ ಸೇರ್ಸ್ಕೊಂಡು ಏನು ಮಾಡ್ತಾ ಇಲ್ಲ ಏನು ಮಾಡ್ತಾ ಇಲ್ಲ ನಾನು ಅನ್ನೋದೇ ಇರತ್ತೆ ತಲೆಗೆ ಹಂಗಾಗಿ ಈ ತರ ಬಿಸ್ನೆಸ್ ಮಾಡ್ಕೊಂಡ್ರ ಒಂದು ಮೆಂಟೈನ್ ಆಗುತ್ತೆ ಅವ್ರದ್ ಹೆಲ್ತ್ಗೆ ಆ ಟೆನ್ಷನ್ ಇರಲ್ಲ ಆಮೇಲೆ ಅವರು ಆಕ್ಟಿವ್ ಆಗಿರ್ತಾರ ಹೋಗೋದು ಬರೋದು ಅಂತ ಇಲ್ಲೇ ಹತ್ರನೇ ಇರುತ್ತೆ ಮನೇನ ಹಾಗಾಗಿ ಇದು ಬಿಸ್ನೆಸ್ ಮಾಡಿದ್ರೆ ಒಂದು ಬೆಳೆಸ್ಬೋದು ಮುಂದೆ ಅಂತ ಮೇಡಮ್ ಬನ್ನಿ ನಮಗೆ ನಿಮ್ಮ ಶಾಪ್ ಬಗ್ಗೆ ನಿಮ್ಮ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ ನಮ್ಮ ಯುವರ್ ಸಿಗುತ್ತ ತೋರಿಸಿ ಬನ್ನಿ ಬನ್ನಿ ಮೇಡಮ್ ಸರ್ ಯಾವ ಯಾವ ರೀತಿ ಪ್ಲೇಟ್ಸ್ ಗಳನ್ನ ನಿಮ್ಮಲ್ಲಿ ತಯಾರಿಸ್ತೀರಾ ಸರ್ ಮೇಡಮ್ ಆರ್ ನಂಬರ್ ಆರು ಏಳು ಇದು ಮೇಡಮ್ ಆರ್ ನಂಬರ್ ಇದು ಏಳು ನಂಬರ್ ಮೇಡಮ್ ಇದು ಎಂಟು இது ஒம்பத்திரி இது பத்து மேடம் பூல் கப்பத்தின்னா இட் டிஃபின்வரை சண்ட ப்ளேட் அதாவது மேடம் நெக்ஸ்ட் ஊட்டத்து ப்ளேட்டு மேடம் இவ்வளவு வெராய்டி இது ஒழை வெரேட்டி இது ஸ்டாண்டர் வெராய்டி ಎಲ್ಲದಕ್ಕಿಂತಲೂ ಇದು ಹೈ ಕ್ವಾಲಿಟಿ ಸ್ಟ್ಯಾಂಡರ್ಡ್ ವೆರೈಟಿ ಮೇಡಮ್ ಬಟ್ ನಮ್ಮಲ್ಲಿ ಇರೋದು ಎಲ್ಲ ಬಫೆ ಸಿಸ್ಟಮ್ ರೀ ಯಾವ ಲೋ ಕ್ವಾಲಿಟಿ ಇಲ್ಲ ಫಸ್ಟ್ ಕ್ವಾಲಿಟಿ ಇರ್ತದೆ ಮೇಡಮ್ ಎಲ್ಲ ನಮ್ಮ ಕಡೆ ಹೌದು ಹೌದು ಮೇಡಮ್ ಎಲ್ಲ ಅದೇ ಇರುದಾ ಇಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಪ್ಲೇಟ್ಗಳನ್ನೆಲ್ಲ ಗಳನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆ ಕ್ವಾಲಿಟಿ ಇದು ಬಾಳೆ ಎಲೆ ಮೇಡಮ್ ನೀವು ಇವು ಮುತ್ತುಲಿಡಿ ಅಂತಾರಲ್ರಿ ಆ ಡಿಸೈನ್ ರೀ ಇವೆಲ್ಲ ಮೇಡಮ್ ಇದು ಸಿಲ್ವರ್ ಮೇಡಮ್ ಇವೆಲ್ಲ ಸಿಲ್ವರ್ ಬರ್ತಾವ್ರಿ ಇನ್ನೂ ಅದಾವೆ ಮೇಡಮ್ ಬೇರೆ ಬೇರೆ ವೆರೈಟಿಗಳು ಅದಾವ ಮತ್ತ ಅವು ಒಂದ್ರ ಮೇಲೆ ಒಂದ್ರ ಮೇಲೆ ನಾವು ಜೋಡಿಸಿ ಈಗ ಅವೆಲ್ಲ ಹರಿದಿದೀವಂದ್ರೆ ರೂಮ್ ತುಂಬಾ ಹವೆ ಆಗ್ತಾವ್ ಎಲ್ಲ ರೆಡಿ ಮಾಡಿ ಮೇಡಮ್ ಆಲ್ರೆಡಿ ಸ್ಟಾಕ್ ಇಟ್ಕೋಬೇಕಂತ ಯಾಕಂದ್ರೆ ಸಲ ಅವರು ಎಷ್ಟು ಅಂತ ಗೊತ್ತಾಗಲ್ಲ ಮೇಡಮ್ ಹಿಂಗಾಗಿ ಬಿಡ್ರೆ ನಾವು ಸಲ ಸ್ಟಾಕ್ ಮಾಡಿ ಇಟ್ಕೊಟ್ಟಿವಿ ಮೇಡಮ್ ಈಗ ಸ್ವಲ್ಪ ಸೀಸನ್ ಕಡಿಮೆ ಇಲ್ರಿ ಮ್ಯಾರೇಜ್ ಸೀಸನ್ ಗಳೇನೋ ಸ್ಟಾರ್ಟ್ ಆಗ್ಬಿಡ್ತಾವ ಅವ್ ಸ್ಟಾರ್ಟ್ ಆದ್ವು ಅಂದ್ರೆ ಅವ್ರು ಏನ್ ಕೇಳ್ತಾರ ಆ ಕ್ವಾಲಿಟಿ ಮೇಡಮ್ ಹೋಲ್ಸೇಲ್ ಅದ ರಿಟೇಲ್ ಇದೆ ಎರಡು ಕೊಡ್ತೀವಿ ಮೇಡಮ್ ಯಾಕಂದ್ರೆ ಲೋಕಲ್ ಜನಗಳೆಲ್ಲ ಏನ್ ಮಾಡ್ತಾರೆ ಅಕ್ಕ ಪಕ್ಕದ ಮನಿ ಇರೋರು ಎಲ್ಲ ರಿಟೇಲ್ ಫಂಕ್ಷನ್ ಎಲ್ಲ ಐದ್ ಪಾಕೆಟ್ ಹತ್ತು ಪಾಕೆಟ್ ಹಿಂಗ್ ಬರ್ತಿರ್ತಾರೆ ರಿಟೇಲ್ ಕೊಡ್ತೀವಿ ಮೇಡಮ್ ಹೋಲ್ಸೇಲ್ ಕೊಡ್ತೀವಿ ಮೇಡಮ್ ಹೋಲ್ಸೇಲ್ ಆದ್ರೆ ಏನ್ ಮಾಡ್ತೀವಿ ಮೇಡಮ್ ಮಾರ್ಕೆಟಿಂಗ್ ಹೋಗ್ತಿವಿ ನಾವೇ ಹೋಗ್ಬೇಕಾಗ್ತದೆ ಹೋಗ್ತಿವಿ ರಿಟೇಲ್ ಅಂದ್ರೆ ನಾವ್ ಇದ್ದಾಗ ಈಗ ಹೆಂಗಿದ್ರು ಬೋರ್ಡ್ ನೋಡ್ತಾರೆ ನಂಬರ್ ನೋಡಿದ್ರೆ ನಾವು ಅಕಸ್ಮಾತ್ ಹೊರಗಡೆ ಇದ್ದಾಗ ಫೋನ್ ಮಾಡಿದಾಗ ಬಂದ್ ಅವ್ರಿಗೆ ಮೆಟೀರಿಯಲ್ಸ್ ಕೊಡ್ತೀವಿ ಮೇಡಮ್ ಸರ್ ನಿಮ್ಗೆ ಒಂದು ಸರ್ಟನ್ ಏಜ್ ಆದಮೇಲೆ ನಾವ್ ಅನ್ಕೋತೀವಿ ನಮ್ಗೆ ಸುಸ್ತಾಗ್ಬಿಡುತ್ತೆ ನಮ್ ಕೆಲಸ ಮಾಡ್ಲಿಕ್ಕೆ ಸ್ಟ್ರೆಂತ್ ಇರಲ್ಲ ಅನ್ಕೋತೀವಿ ಸೊ ನೀವ್ ಈಗ ಯಾವ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇದೀರಾ ಅಂದ್ರೆ ಯೂತ್ ಕೇಳ್ತಾರೆ ಬೈ ಬ್ಯಾಕ್ ತಗೊಳ್ಳಿ ಬೈ ಬ್ಯಾಕ್ ತಗೊಳ್ಳಿ ನಾವು ತಯಾರು ಮಾಡಿರೋದ್ನ ಅಂತ ಸೊ ನೀವ್ ಇದಕ್ಕೆ ಬೈಬೇಕೆಲ್ಲ ಏನೂ ಇಲ್ಲ ಮಾರ್ಕೆಟಿಂಗ್ ನೀವೇ ಮಾಡ್ಕೋಬೇಕು ಮಾಡ್ಬೋದು ನಾವು ಓಡಾಡ್ತೀವಿ ಹೌದು ಹೇಗೆ ಹೇಗೆ ಮಾಡ್ಕೋತಾ ಇದ್ರಿ ಸರ್ ಮಾರ್ಕೆಟಿಂಗ್ ಎಲ್ಲ ಕಷ್ಟಪಟ್ರೆ ಸಿಗುತ್ತೆ ನಮ್ಗೆ ಕಷ್ಟ ಇಲ್ಲ ಏನ್ ಇಲ್ಲ ಹಂಗ ಆಯ್ತ ತಿನ್ನೋಣ ಅಂದ್ರೆ ಏನು ಸಿಗಂಗಿಲ್ಲ ನಾವು ನಮ್ದು ಅಂತ ತಗೊಂಡೋಗಿ ಪ್ರೊಡಕ್ಷನ್ ಅವೆಲ್ಲ ಸೇಲ್ ಮಾಡೋ ಸಲಾಗಿ ನಾವು ಒಂದು ಅಂಗಡಿ ಬಿಟ್ಟು ಹತ್ತು ಅಂಗಡಿ ತಿರುಗಿದ್ರೆ ಯಾರಾದ್ರೂ ಒಬ್ರಾದ್ರೂ ಪರ್ಚೇಸ್ ಮಾಡೇ ಮಾಡ್ತಾರ ಅದು ಬಿಟ್ಟು ಬೇರೆ ಸಿಟಿ ಒಳಗೂ ಹೋಗ್ಬೋದು ಈ ಕರ್ನಾಟಕ್ದೊಳಗೆ ಬೇರೆ ಕಡೆ ಹೋಗಿ ಹೇಳಿ ನಾವು ಕೊಡ್ತೇವೆ ನಿಮ್ಗೆ ಹೋಲ್ಸೇಲಾಗಿ ಅಂತಂದು ಎಲ್ಲ ಮಾತಾಡಿದ್ರೆ ಅವರು ತಗೋತಾ ಇದ್ರೆ ನಮ್ದು ಹೋಗ್ತಾವು ಪ್ಲೇಟ್ಗಳೆಲ್ಲ ಮಾರ್ಕೆಟಿಂಗ್ ಅಂದ್ರೆ ಮೇಡಮ್ ಇಲ್ಲಿ ಏನಾಗಿದೆ ಈಗ ಮಾರ್ಕೆಟಿಂಗ್ ಅಂದ್ರೆ ಹೊರ ರಾಜ್ಯದವ್ರು ಬಂದು ಇಲ್ಲಿ ಲೋಕಲ್ ಸಮ್ ಜನಗಳಿಗೆಲ್ಲ ಅಂದ್ರೆ ಬಿಸ್ನೆಸ್ ಮಂದಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಈ ನಮ್ಮಲ್ಲಿ ಏನಾಗ್ತದೆ ಕರ್ನಾಟಕದ ಜನತೆ ಲೋಕಲ್ ಜನಗಳಿಗೆ ಸ್ವಲ್ಪ ಸಪೋರ್ಟಿಂಗ್ ಮಾಡ್ರಿ ನೀವು ಅಂತ ಸಪೋರ್ಟಿಂಗ್ ಮಾಡಿ ಇಂಪ್ರೂವ್ಮೆಂಟ್ ಮಾಡಕ್ ಅವಕಾಶ ಮಾಡಿಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ ಮೇಡಮ್ ಲೇಟ್ ಆಗಿ ಬಿಸ್ನೆಸ್ ಶುರು ಮಾಡಿದ್ರಿ ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಶುರು ಮಾಡಿದ್ರ ಗಂಡ ಹೆಂತಿ ಇಬ್ರು ಸೇರ್ಕೊಂಡು ಏನ್ ಅನಿಸ್ತಾ ಇದೆ ಮೇಡಮ್ ಆಗ್ಲೇ ಮಾಡ್ಬೇಕಾಗಿತ್ತನೋ ಅನಿಸ್ತಾ ಇದೆ ಆಗ್ಲೇ ಮಾಡಿದ್ರೆ ಇನ್ನು ಹೈ ಆಗಿ ಬೆಳಿತಿದ್ವಿ ಏನೋ ಒಂದ್ ಗೋಡನ್ ಅಥವಾ ಒಂದ್ ಫ್ಯಾಕ್ಟ್ರಿನೇ ಇಡ್ತಿದ್ವಿ ಫಸ್ಟ್ ಮೇಡಮ್ ನಾವು ಬಿಸ್ನೆಸ್ ಮಾಡ್ಬೇಕಂತ ನಾವು ವಿಚಾರ ಮಾಡಿದ್ಮೇಲೆ ಇದು ಪರಿವರ್ತನಾ ಫೌಂಡೇಶನ್ ಮಾಲ್ಸೇಶ್ವರ್ಗು ಭೇಟಿಂಗ್ ಮಾಡಿ ಅವ್ರು ಕೂಡ ಕುಂತು ಡಿಸ್ಕಸ್ ಮಾಡಿ ನಾನು ನನ್ನ ಮಗನೂ ಹೋಗಿದ್ದು ಮೇಡಮ್ ಕುಂತು ಡಿಸ್ಕಸ್ ಮಾಡಿ ರಿಯಾಕ್ಟ್ ನೋಡಿ ಎಲ್ಲ ಮಾಡಿವಿ ಒಟ್ಟು ಅವರು ಅವರೇ ಕರ್ಕೊಂಡು ಹೋಗಿ ಅವರು ಪ್ರೀಲ್ಸು ಇದಕ್ಕೆ ಫ್ಯಾಕ್ಟ್ರಿಗೆ ಕರ್ಕೊಂಡೋಗಿ ಎಲ್ಲ ಮೆಷಿನ್ಗಳೆಲ್ಲ ತೋರಿಸಿ ಕ್ವಾಲಿಟಿ ತೋರಿಸಿ ಎಲ್ಲನೂ ತೋರಿಸಿದ್ರು ನಮ್ಗೆ ಆಮೇಲೆ ಒಳ್ಳೊಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸು ತೋರಿಸಿದ್ರು ಹೀಗಾಗಿ ಅವ್ರು ತೋರಿಸಿದ್ರಿಂದ ನಾವು ಒಳ್ಳೊಳ್ಳೆ ರಾ ಮೆಟೀರಿಯಲ್ ತಗೊಂಬಂದು ಮೇಡಮ್ ಒಳ್ಳೆ ಕ್ವಾಲಿಟಿ ಮಾಡ್ತಾಯಿದ್ದೀವಿ ಮೇಡಮ್ ಇದು ಬಿಸಿನೀರು ಹಾಕಿದ್ರೆ ಏನಾದರೂ ಬಿಸಿನೀರ್ ಪ್ಲಾಸ್ಟಿಕ್ ಥರ ಏನು ಬರಲ್ಲ ಮೇಡಮ್ ಏನು ಮಾಡ್ತಾರೆ ಮೇಡಮ್ ಜನಗಳು ಸೆಕೆಂಡ್ ಕ್ವಾಲಿಟಿ ಕೊಡ್ತಾರೆ ಹೊರ ರಾಜ್ಯದವ್ರು ಬಂದು ಸೆಕೆಂಡ್ ಕ್ವಾಲಿಟಿ ಕೊಟ್ರು ಅವು ಬಿಸಿನೀರು ಹಾಕಿರೋ ಸಹಿತ ಅದು ಪ್ಲಾಸ್ಟಿಕ್ ಕರಗ್ತದ ಅಂತ ಯೂಸ್ ಮಾಡಿ ಆರೋಗ್ಯ ಹಾಳು ಮಾಡ್ಕೋತಾರೆ ಬಟ್ ನಾವು ನಮ್ಮವ್ರು ಕರ್ನಾಟಕದವ್ರೆ ಒಳ್ಳೆ ಕ್ವಾಲಿಟಿ ತೊಗೊಂಬಂದು ಒಳ್ಳೆ ಥರ ಪ್ರೊಡಕ್ಷನ್ ಮಾಡಿ ಎಲ್ಲ ರೆಡಿ ಮಾಡಿ ನಾವು ಮಾರ್ಕೆಟ್ಗಿಂತಲೂ ಕಡಿಮೆ ರೇಟ ಕೊಡ್ತೀವಿ ಮೇಡಮ್ ಹೀಗಾಗಿ ನಮ್ಮ ಕರ್ನಾಟಕ ಜನತೆ ನಮಗೆ ಸಪೋರ್ಟ್ ಮಾಡಿರಿ ಕರ್ನಾಟಕದವ್ರೇ ಆಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡ್ರಿ ಅಂದ್ರೆ ಒಳ್ಳೇದಾಗ್ತದೆ ಇಷ್ಟಪಡ್ತೀರಾ ಕೆಲವರು ಹೆದರ್ತಾರೆ ಹೆದರಿ ಅವ್ರಿಗೆ ಫೈನಾನ್ಸ್ ಇಲ್ಲ ಅದು ಇಲ್ಲ ಅಂತ ಹೆದರಿ ಹಿಂದೆ ಕುತ್ಕೋತಾರೆ ನೀವು ಹೆದರೋದೇನು ಅವಶ್ಯ ಇಲ್ಲ ಯಾಕಂದ್ರೆ ಹೊರ ರಾಜ್ಯದವ್ರು ಬಂದು ಯುವಕರುಗಳು ಬಂದೇ ಇಲ್ಲೆಲ್ಲ ಸ್ಟ್ಯಾಂಡ್ ಆಗ್ತಾ ಇದಾರೆ ಅದೇ ತರ ನೀವು ಧೈರ್ಯ ತಗೋರಿ ಎಲ್ಲ ಹಣದ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡು ನೀವು ಪೇಪರ್ ಪ್ಲೇಟ್ ಬಂಡವಾಳ ಹಾಕಿ ನೀವು ಪ್ರೊಡಕ್ಷನ್ ಮಾಡಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದು ಹಣದ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು ತಂದೆ ತಾಯಿಗೆ ಹೊರೆ ಆಗಬಾರ್ದು ಪ್ರತಿಯೊಂದ್ರಾಗೂ ನೀವು ಎಮ್ ಎಂಟ್ರಿ ಮಾಡ್ಕೊಂಡು ಅಂದ್ರೆ ಮನೆಗೂ ಅನುಕೂಲ ತಮಗೂ ಅನುಕೂಲ ತಮ್ಮ ಜೀವನ ದಾರಿನೂ ಕ್ಲಿಯರ್ ಆಗ್ತದ ಹಣ ಸಮಸ್ಯೆನೂ ಇರೋಲ್ಲ ಹೊರ ರಾಜ್ಯದ ಯುವಕರು ಬಂದು ಇಲ್ಲಿ ಬಂದು ಅವ್ರು ದುಡ್ದು ಅವ್ರದ್ದು ಮಾಡಿ ಅವ್ರ ಆಸ್ತಿ ಅಂತಸ್ತು ಗಳಿಸ್ಕೊಂಡು ಅವರು ಹೋಗ್ತಾರೆ ಈ ಕರ್ನಾಟಕದ ಯುವಕರಿಗೆ ಏನು ಸಂದೇಶ ಕೊಡ್ಬೇಕಂದ್ರೆ ನೀವು ಮುಂದೆ ಬರ್ರಿ ನೀವು ಮುಂದೆ ಬಂದು ನೀವು ಬಿಸ್ನೆಸ್ ಕೈ ಹಾಕ್ರಿ ಬಂದು ಸ್ವಲ್ಪ ಆಮೇಲೆ ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಆಗ್ತದಲ್ಲ ಅವಾಗ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು ಈಗ ಇನ್ನೊಬ್ಬರು ಮಾಡೋದನ್ನು ನೋಡ್ಕೊಂಡು ಕುತ್ಕೊಳ್ಳೋದ್ರಿಂದ ಅದು ಸುಮ್ಮನೆ ವೇಸ್ಟ್ ವೇಸ್ಟು ಅವ್ರಿ ಹತ್ತು ಮಂದಿ ಹನ್ನೆರಡು ಥರ ಹೇಳ್ತಾರೆ ಆ ಮಾತು ನೀವು ಕೇಳೋಕ್ಕೆ ಹೋಗ್ಬೇಡ್ರಿ ನೀವು ಒಂದು ಮನಸ್ಸು ಇಟ್ಕೊಂಡು ಜಿದ್ದಿಂದ ಬರಗಾಲ ಮುಂದಿಟ್ಟು ಕೈ ಹಾಕಿ ನೀವು ಬಿಸ್ನೆಸ್ ಮಾಡಿದ್ರೆ ಹಿಂದಿಲ್ಲ ನಾಳೆ ನಮ್ಮ ಕರ್ನಾಟಕದವರು ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂತ ಹೇಳ್ತೀವಿ ಮೇಡಮ್ ನೀವು ಮೊದ್ಲೇ ಅಡಿಗೆ ಎಲ್ಲಾ ಮಾಡ್ತಾ ಇದ್ರಿ ಬರೀ ಅಷ್ಟಕ್ಕೆ ಮಾಡ್ಕೊಂಡಿದ್ರಿ ಈಗ ಇಷ್ಟ ಮಹಿಳೆಯರು ಬರಿ ಅಡಿಗೆ ಮನೆಯಲ್ಲೇ ಇರಬಾರ್ದು ಹೊರಗಡೆನು ತಿಳ್ಕೊಂಡು ಹೊರಗಡೆನೂ ಕಲ್ಕೊಂಡ್ರೆ ಅವ್ರಿಗು ಹೊರಗಡೆ ಏನ್ ಆಗ್ತಾ ಇದೆ ಏನ್ ಮಾಡ್ಬೋದ್ ನಾವು ಅನ್ನೋ ಯೋಚನೆ ಬರತಿ ಆತರ ಅಡಿಗೆ ಮನೇಲಿ ಬರೀ ಮಾಡು ತೊಳಿ ತಿಕ್ಕು ಇದ್ರಾಗ ಇರೋ ಬರ್ಲಿ ಹೊರಗ್ ಬಿದ್ರೆ ಒಂದು ಸಾಧನೆ ಆಗುತ್ತೆ ಅಂತ ನಂದು ಅನ್ನೋದೊಂದು ಮಾಡದೆ ಅನ್ನೋದು ಯಾವಾಗ್ಲೂ ಗಂಡನ್ ಜೊತೆ ಇರೋದೇ ಇರುತ್ತೆ ಆದ್ರೆ ನಂದು ಅನ್ನೋದೊಂದು ಯಾವಾಗ ಮಾಡ್ತೀರಾ ಅವಾಗ ನೀವು ಧೈರ್ಯದಿಂದ ಎದ್ದು ಬರೋದು ಹೊರಗಡೆ ಅದನ್ನ ಹೇಳಕ್ ಇಷ್ಟಪಡ್ತೀನಿ ಸರಿ ಈಗ ಪೇಪರ್ ಪ್ಲೇಟ್ಸ್ ಏನೂ ಆರ್ಡರ್ ಬೇಕಾದ್ರೆ ಬೇರೆ ಜನರಿಗೆ ನಾಷ್ಟ್ ಪ್ಲೇಟ್ ಆಗಿರ್ಬೋದು ಊಟದ ಪ್ಲೇಟ್ ಏನಾರ ಆರ್ಡರ್ ಬೇಕಿದ್ರೆ ನಿಮ್ಮಲ್ಲಿ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್ ಎಲ್ಲಿ ಬರುತ್ತೆ ನಿಮ್ ಶಾಪ್ ಅಡ್ರೆಸ್ ಆರ್ ಎನ್ ಸಿಟಿ ರೋಡ್ ಮೂರ್ ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ ಬಾಜು ಪ್ಯಾಸೇಜ್ ಇದೆ ಪ್ಯಾಸೇಜ್ ಶ್ರೀಕೃಷ್ಣ ಎಂಟರ್ಪ್ರೈಸಸ್ ಪ್ಲೇಟ್ ಹೋಲ್ಸೇಲ್ ಅಂತ ಬೋರ್ಡ್ ಹಾಕಿದ್ವಿ ಮೇಡಮ್ ಫೋನ್ ನಂಬರ್ ಇದೆ ನೈನ್ ಸಿಕ್ಸ್ ಡಬಲ್ ಒನ್ ಫೈವ್ ಫೋರ್ ಸೆವೆನ್ ಫೈವ್ ಜೀರೋ ಫೈವ್ ಈ ಫೋನ್ ನಂಬರ್ ಮಾಡಿ ಬಂದ್ರು ಟೈಮ್ చూ మేడం ఒం చూతేట్స్ టిఫిన్ ప్లేట్ ప్లేట్ సిక్త మేడం క్వాలిటీ ఫస్ట్ క్వాలిటీ సేల్ నీరి గ్లాసు ಓಕೆ ಓಕೆ ಒಂದು ಒಂದು ಫಂಕ್ಷನ್ ಗೆ ಏನೆಲ್ಲ ಬೇಕು ಎಲ್ಲಾ ರೀತಿಯಾದಂತ ಐಟಮಗಳು ನಿಮ್ಮಲ್ಲಿ ಅವೈಲೇಬಲ್ ಇದಾವೆ ಇದಾವೆ ಅಮ್ಮ ಓಕೆ ಸರ್ ಓಕೆ ಹಾ ನಮ್ಮ ಕರ್ನಾಟಕ ಜನತೆಗೆ ಏನು ಸಂದೇಶ ಹಾಕಬಹುದು ಅಂತಂದ್ರ ಕನ್ನಡಿಗರ ನಾವು ಕನ್ನಡಿಗರಾಗಿ ಕನ್ನಡಿದರಾಗಿ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಕನ್ನಡಿಗರು ಬೆಳೆಯೋಣ ಕನ್ನಡಿಯನ್ನು ಬೆಳೆಸಿ ಕನ್ನಡಿಗರನ್ನು ಬೆಳೆಸಿ ಅಮ್ಮ ತುಂಬಾ ಅದ್ಭುತವಾದ ಮಾತೆ ಇದೆ ಸರ್ ಸೊ ಸ್ನೇಹಿತರೆ ನೀವು ಕೇಳಿಸ್ಕೊಂಡ್ರಿ ಸರ್ ಆಫ್ಟರ್ ಸಿಕ್ಸ್ಟಿ ಕೂಡ ಈ ಬಿಸ್ನೆಸ್ ನ ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಶುರು ಮಾಡ್ಕೊಂಡಿದ್ದಾರೆ ಜೊತೆಗೆ ಹೇಳ್ತಾರೆ ಅವರು ಮಾರ್ಕೆಟಿಂಗ್ ಮಾಡುವಂತದ್ದು ಕಷ್ಟ ಅಲ್ಲ ನಮಗೆ ಮಾಡಬೇಕು ನಾವು ಏನು ಸಾಧಿಸಬೇಕು ಅನ್ನುವಂತಹ ಛಲ ಇರಬೇಕು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಯಾವ್ದು ಕಷ್ಟ ಅಲ್ಲ ಅಂತ ಹೇಳ್ತಾರೆ ಜೊತೆಗೆ ಅವ್ರು ಹೇಳ್ತಾರೆ ಕನ್ನಡಿಗರು ಬೆಳೆಯೋಣ ಕನ್ನಡಿಗರನ್ನ ಬೆಳೆಸಿ ಮತ್ತು ಕನ್ನಡಿಗರೆಲ್ಲರೂ ಬೆಳೆಯೋಣ ಅಂತ ಹೇಳ್ತಾರೆ ತುಂಬಾ ಅದ್ಭುತವಾದ ಮಾತು ತುಂಬಾ ಖುಷಿ ಆಯ್ತು ನನಗೆ ಸೊ ಹಾಗಿದ್ರೆ ನೋಡಿದ್ರಲ್ವಾ ಏಜ್ ಜಸ್ಟ್ ನಂಬರ್ ಅಷ್ಟೇ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಮಾಡ್ಬೇಕು ಮಾಡ್ಬೇಕು ಸಾಧಿಸ್ಬೇಕು ಸಾಧಿಸ್ಬೇಕು ಜೀವನದಲ್ಲಿ ಅಷ್ಟೇ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ನಮ್ಮ ಈ ನವ ದಂಪತಿಗಳೇ ಕಾರಣ ಅಥವಾ ಎಕ್ಸಾಂಪಲ್ ಅಂತ ನಾ ಹೇಳ್ಬೋದು ಸೊ ಸ್ನೇಹಿತರೆ ಇಂದಿನ ವಿಡಿಯೋದಲ್ಲಿ ಇಷ್ಟೇ ನಿಮ್ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ ಸೊ ದಯಮಾಡಿ ವಿಡಿಯೋ ಒಂದು ಲೈಕ್ ಮಾಡಿ ಹೊಸವರಾದಲ್ಲಿ ದಯವಾದ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಯಾಕಂತಂದ್ರೆ ಇಂತಹ ಬಿಸ್ನೆಸ್ ಬಗ್ಗೆ ಉಪಯುಕ್ತವಾದ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ ಅಲ್ಲಿಯವರೆಗೂ ಟೇಕ್ ಕೇರ್ ಬ ಬಾಯ್ ನಮಸ್ತೆ ಥ್ಯಾಂಕ್ ಯು ಸರ್ ಯು ಥ್ಯಾಂಕ್ ಯು